ವಿಜಯನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ವಿಜಯನಗರ ಸಾಮ್ರಾಜ್ಯದಲ್ಲಿ ಪ್ರಸಿದ್ಧ ಅರಸರಲ್ಲೊಬ್ಬರಾದ ಶ್ರೀಕೃಷ್ಣದೇವರಾಯರವರ ಜನ್ಮ ಜಯಂತಿಯನ್ನು ಆಚರಿಸಲಾಯಿತು. ಮಾಜಿ ಸಚಿವರು, ವಿಜಯನಗರ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪ ಹಾಗೂ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರಿಯಾ ಕೃಷ್ಣ ಮತ್ತು ವಿಜಯನಗರ ಕ್ಷೇತ್ರದ ಭವಿಷ್ಯದ ಯುವ ಕಾಂಗ್ರೆಸ್ ಮುಖಂಡರಾದ ಪ್ರದೀಪ್ ಕೃಷ್ಣ ಮಾರ್ಗದರ್ಶನದಲ್ಲಿ ವಿಜಯನಗರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಉಮೇಶ್ ಚಂದ್ರ ನೇತೃತ್ವದಲ್ಲಿ ಕೃಷ್ಣದೇವರಾಯ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ವಿಜಯನಗರದಲ್ಲಿರುವ ಕೃಷ್ಣದೇವರಾಯ ಪಾಲಿಕೆ ಬಜಾರ್ ಬಳಿ ಪ್ರತಿಷ್ಠಾಪಿಸಲಾಗಿರುವ ಶ್ರೀಕೃಷ್ಣ ದೇವರಾಯ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಅರ್ಪಿಸುವ ಮೂಲಕ ಆಗಮಿಸಿದ್ದ ಎಲ್ಲರಿಗೂ ಸಿಹಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ನೀಲಕಂಠಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜು, ಅತ್ತಿಗುಪ್ಪೆ ವಾರ್ಡ್ ಕಾಂಗ್ರೆಸ್ ಅಧ್ಯಕ್ಷರಾದ ನಾರಾಯಣ್, ಗೋವಿಂದರಾಜನಗರ ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ನರಸಿಂಹಮೂರ್ತಿ, ವಿಜಯನಗರ ಶ್ರೀಕೃಷ್ಣ ದೇವರಾಯ ಪಾಲಿಕೆ ಬಜಾರ್ ಮಾರುಕಟ್ಟೆಯ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಪದಾಧಿಕಾರಿಗಳು, ಸದಸ್ಯರು, ವಿಜಯನಗರ ವಿಧಾನಸಭಾ ಕ್ಷೇತ್ರದ ಕರವೇ ಘಟಕದ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ ಕೆಕೆ ಮೋಹನ್ ರವರು, ಕರವೇ ರಾಜ್ಯ ಘಟಕದ ಪತ್ರಿಕಾ ಮಾಧ್ಯಮ ಕಾರ್ಯದರ್ಶಿಗಳಾದ ಶ್ರೀ ಗೋಮೂರ್ತಿ ಯಾದವ್ರವರು, ಸಾಹಿತಿಗಳಾದ ಶ್ರೀ ಲಕ್ಷ್ಮೀ ಶ್ರೀನಿವಾಸ್ರವರು, ವಿಜಯನಗರ ಕಸಾಪ ಘಟಕದ ಗೌರವ ಕಾರ್ಯದರ್ಶಿಗಳಾದ ಶ್ರೀ ಡಾಕ್ಟರ್ ಪಿ ರಾಮಣ್ಣರವರು, ವಿಜಯನಗರ ಕಸಾಪ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಸೋಮಶೇಖರ್ ರವರು, ಶಾಸಕರ ಕಚೇರಿಯ ಸೋಮಣ್ಣರವರು, ಕಾಂತರಾಜ್ರವರು, ಕೆಪಿ ಅಗ್ರಹಾರ ಕಾಂಗ್ರೆಸ್ ಮುಖಂಡರಾದ ಶ್ರೀ ಸಂಪತ್ ನಾಯಕ್ರವರು, ವಿಜಯನಗರ ಕನ್ನಡಪರ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಹೋರಾಟಗಾರರು, ಕನ್ನಡ ಅಭಿಮಾನಿಗಳು ಭಾಗವಹಿಸಿದ್ದರು.
ಸರ್, ಇವತ್ತು ಅತ್ಯಂತ ವಿಶಿಷ್ಟವಾದಂಥ ದಿನ. ಇವತ್ತು ಶ್ರೀಕೃಷ್ಣ ದೇವರಾಯ ನಮ್ಮ ವಿಜಯನಗರ ಸಾಮ್ರಾಜ್ಯದ ತುಳುವ ವಂಶದ ಅರಸರು. ವಿಜಯನಗರ ಸಾಮ್ರಾಜ್ಯವನ್ನು ಯಾವ ರೀತಿ ಅಂತಂದರೆ ಎಲ್ಲ ರೀತಿಯ ಸಂಪದ್ಭರಿತವಾದಂಥ ಒಂದು ರಾಜ್ಯವನ್ನಾಗಿ ಆಳಿದಂಥ ಮಹಾನ್ ವ್ಯಕ್ತಿ ಶ್ರೀಕೃಷ್ಣ ದೇವರಾಯ. ಅವರವನ್ನು ನೆನೆತಕ್ಕಂಥ ಮತ್ತು ಅವರ ಹೆಸರಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ಅವರ ಹೆಸರಿನಲ್ಲಿ ನಮ್ಮ ವಿಜಯನಗರ ಅಂದರೆ ಅಂದು ಆ ಒಂದು ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯದ ವಿಜಯನಗರ ಅಂತೇನಿತ್ತು, ಅದರ ಕಲ್ಪನೆಯಲ್ಲಿ, ಅದರ ಹೆಸರಿನಲ್ಲಿ, ಆ ಒಂದು ನಿಟ್ಟಿನಲ್ಲಿ ಈ ಒಂದು ಭಾಗದಲ್ಲಿ ವಿಜಯನಗರ, ಹಂಪಿನಗರ, ಅಕ್ಕಬುಕ್ಕ ಇವರೆಲ್ಲರ ಒಂದು ಹೆಸರನ್ನು ಇಟ್ಕೊಂಡು ಇವತ್ತು ಆ ಕಲ್ಪನೆಯಲ್ಲಿ ಪರಿಕಲ್ಪನೆಯಲ್ಲಿ ಈ ಒಂದು ವಿಜಯನಗರವನ್ನು ಅತ್ಯಂತ ಎಲ್ಲ ರೀತಿಯ ಸುಸಜ್ಜಿತವಾದಂಥ ಬಡಾವಣೆಗಳಲ್ಲಿ ಒಂದು ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಮಹಾನಗರದಲ್ಲಿ ಅದು ವಿಜಯನಗರ. ಹಾಗಾಗಿ ವಿಜಯನಗರದಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಸುಶಕ್ತವಾದಂಥ ಸುಶಿಕ್ತರು ಇರತಕ್ಕಂಥ ಒಂದು ಬಡಾವಣೆ ಅಂದರೆ ಅದು ವಿಜಯನಗರ. ಆ ಒಂದು ವಿಜಯನಗರದಲ್ಲಿ ಏನು ಶ್ರೀಕೃಷ್ಣ ದೇವರಾಯರವರು ಯಾವ ರೀತಿಯಾಗಿ ಆಡಳಿತವನ್ನು ನಡೆಸಿದ್ರು, ಈ ವಿಜಯನಗರದಲ್ಲಿ ನಮ್ಮ ಕೃಷ್ಣದೇವರಾಯ ಅಂತಲೇ ಹೇಳಿದ್ರೆ ಏನು ತಪ್ಪಾಗಲಾರ್ದು, ನಮ್ಮ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರಿಗೆ ಅವರು ಕೂಡ ಅವರ ಪರಿಕಲ್ಪನೆಯಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಿ ಶ್ರೀಕೃಷ್ಣ ದೇವರಾಯ ಪಾಲಿಕೆ ಬಜಾರ್. ಇದು ದೇಶದಲ್ಲೇ ಮೊಟ್ಟ ಮೊದಲ ಒಂದು ಹವಾನಿಯಂತ್ರಿತ ನೆಲಮಾಳಿಗೆಯ ಮಾರುಕಟ್ಟೆ. ಇದು ಬೀದಿ ಬದಿ ವ್ಯಾಪಾರಿಗಳು ಯಾರು ಬಿಸಿಲು ಮಳೆ ಗಾಳಿಯಲ್ಲಿ ಅವರ ಒಂದು ದೈನಂದಿನ ಒಂದು ವ್ಯಾಪಾರವನ್ನು ಮಾಡ್ತಾಯಿದ್ರು, ಅದನ್ನು ಹೋಗ್ಲಾಡಿಸಿ ಎಲ್ಲರನ್ನೂ ಕೂಡ ನೆರಳಿನಲ್ಲಿ ಹವಾನಿಯಂತ್ರಿತ ಒಂದು ಮಳಿಗೆಗಳಲ್ಲಿ ಅವರು ವ್ಯಾಪಾರವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆ ಒಂದು ಕನಸನ್ನು ಕಂಡಿದ್ರು. ಆ ಕನಸನ್ನು ನನಸು ಮಾಡಿರ್ತಕ್ಕಂಥದ್ದು ಇದನ್ನು ನೋಡ್ತಾ ಇದ್ದರೆ ತಮಗೆಲ್ಲರಿಗೂ ಗೊತ್ತಾಗುತ್ತೆ. ಇಲ್ಲಿ ಅವರ ಒಂದು ಪರಿಕಲ್ಪನೆಯಲ್ಲಿ ಶ್ರೀಕೃಷ್ಣ ದೇವರಾಯ ಒಂದು ಪುತ್ಥಳಿಯನ್ನು ಕೂಡ ಇಲ್ಲಿ ಮಾಡಿರ್ತಕ್ಕಂಥದ್ದು, ಮತ್ತು ಶ್ರೀಕೃಷ್ಣ ದೇವರನ್ನ ನೆನೆತಕ್ಕಂಥ ನಾವೆಲ್ಲರೂ ಕೂಡ ಅವರ ಒಂದು ಆಡಳಿತವನ್ನು ನೆನೆಸಿ ಅವರ ಆಡಳಿತ ಯಾವ ರೀತಿ ಕೊಟ್ಟರು ಆ ರೀತಿಯಾಗಿ ನಮ್ಮ ಒಂದು ವಿಜಯನಗರ ಸಾಮ್ರಾಜ್ಯವು ಕೂಡ ಈ ಭಾಗದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಪ್ರೋತ್ಸಾಹವನ್ನು ನೀಡಿರ್ತಕ್ಕಂಥ ಶಾಸಕರು, ನಿಕಟಪೂರ್ವ ವಸತಿ ಸಚಿವರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರು ಇದಕ್ಕೆ ಬೆಂಬಲವನ್ನು ಕೋರಿದ್ದಾರೆ, ಶುಭವನ್ನು ಕೋರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನಿವಾರ್ಯ ಕಾರಣಗಳಿಂದ ಅವರು ಬೇರೆ ಕಾರ್ಯಕ್ರಮದ ನಿಮಿತ್ತ ಹೊರಗಡೆ ಇರೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮಹಾಜನತೆಗೂ ಕೂಡ ಶ್ರೀಕೃಷ್ಣ ದೇವರಾಯ ಒಂದು ಜಯಂತಿಯ ಶುಭಾಶಯಗಳನ್ನು ಕೋರಿದ್ದಾರೆ. ಅದೇ ರೀತಿಯಲ್ಲಿ ಗೋವಿಂದನಗರದ ಜನಪ್ರಿಯ ಯುವ ಶಾಸಕರಾಗಿರ್ತಕ್ಕಂಥ ಶ್ರೀ ಪ್ರಿಯಾಕೃಷ್ಣರವರು ಕೂಡ ಬೆಳಗಾಂನಲ್ಲಿ ಇರೋದ್ರಿಂದ ಅವರು ಕೂಡ ಶುಭವನ್ನು ಕೋರಿದ್ದಾರೆ ಈ ಕೃಷ್ಣ ದೇವರಾಯ ಜಯಂತಿ ದಿವಸ. ಮತ್ತು ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಭವಿಷ್ಯದ ಯುವ ನಾಯಕರಾಗಿ ಹೊರಹೊಮ್ಮತಾ ಇರ್ತಕ್ಕಂಥ ಶ್ರೀ ಪ್ರದೀಪ್ ಕೃಷ್ಣರವರು ಅವರು ಕೂಡ ಅನ್ಯ ಕಾರ್ಯಕ್ರಮಗಳಲ್ಲಿ ಇರೋದ್ರಿಂದ ಶುಭವನ್ನು ಕೋರಿದ್ದಾರೆ. ಇವರೆಲ್ಲರ ಒಂದು ಪರಿಶ್ರಮದಲ್ಲಿ, ಇವರೆಲ್ಲರ ಒಂದು ಮಾರ್ಗದರ್ಶನದಲ್ಲಿ ನಾವು ಇವತ್ತು ಇಲ್ಲಿ ಸರಳವಾಗಿ ಶ್ರೀಕೃಷ್ಣ ದೇವರವರಿಗೆ ಮಾಲಾರ್ಪಣೆ ಪುಷ್ಪಾರ್ಚನೆಯನ್ನು ಮಾಡಿ ನೆನೆತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಎಲ್ರಿಗೂ ಕೂಡ ಸಿಹಿ ಹಂಚೋ ಕೆಲಸವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಇತಿಹಾಸದ ಪುಟದಲ್ಲಿ ಐತಿಹಾಸಿಕವಾಗಿ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದಂತಹ ಕೃಷ್ಣದೇವರಾಯ ಇಂದು ನಮ್ಮ ಬೆಂಗಳೂರಿನ ವಿಜಯನಗರವನ್ನು ಕೂಡ ಕೃಷ್ಣಪ್ಪ ಅವರು ಇವತ್ತು ಅವರ ಒಂದು ಆಳ್ವಿಕೆ ಇದೆ. ಜೊತೆಗೆ ಹಂಪಿ ನಗರದಲ್ಲೂ ಕೂಡ ಸಾಮ್ರಾಜ್ಯವನ್ನು ಆಳ್ತಕ್ಕಂಥ ಕೃಷ್ಣದೇವರಾಯ ಇದೇ ವಿಜಯನಗರದಲ್ಲೂ ಕೂಡ ಹಂಪಿ ನಗರ ಅಂತ RPC ಲೇಔಟ್ಗೆ ಹಂಪಿ ನಗರ ಅಂತ ಕೂಡ ನಾಮಕರಣ ಮಾಡಿದರೆ ಏನು ಹೇಳ್ತೀರಾ?
ನಿಜ, ಈಗ ಶ್ರೀಕೃಷ್ಣದೇವರಾಯರು ವಿಜಯನಗರ ಸಾಮ್ರಾಜ್ಯವನ್ನು ಯಾವ ರೀತಿ ಕಟ್ಟಿ ಅಲ್ಲಿ ಅಭಿವೃದ್ಧಿಯನ್ನು ಪಡಿಸಿದ್ರು, ಅದೇ ದಾಟಿಯಲ್ಲಿ ಈ ಒಂದು ವಿಜಯನಗರವನ್ನು ಕೂಡ ಶ್ರೀಕೃಷ್ಣಪ್ಪರವರು ಶಾಸಕರು, ನಿಕಟಪೂರ್ವ ಸಚಿವರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಯಾಕಂದರೆ ವಿಜಯನಗರದಲ್ಲಿ ಹಂಪಿ ನಗರ ಇದೆ, ಹಕ್ಕಬುಕ್ಕ ರಸ್ತೆ ಇದೆ, ಮತ್ತು ವಿಜಯನಗರ ಅಂತಲೇ ಹೆಸರಿದೆ. ಹಾಗಾಗಿ ಮನುವನ ಬೇಕಾದಷ್ಟು ವಿಜಯನಗರ ಸಾಮ್ರಾಜ್ಯಕ್ಕೆ ಏನೇನು ಹೆಸರುಗಳನ್ನು ಕೊಟ್ಟಿದ್ರು, ಅವರ ಆಡಳಿತದಲ್ಲಿ ಯಾರೆಲ್ಲ ಆಳ್ವಿಕೆಯನ್ನು ಮಾಡ್ತಾಯಿದ್ರು, ಅವರ ಆಸ್ಥಾನದಲ್ಲಿ ಯಾರೆಲ್ಲ ಕವಿಗಳಿದ್ರು ಅಂಥವ್ರನ್ನ ನೆನೆತಕ್ಕಂಥ, ಅವ್ರನ್ನ ಹೆಸರುಗಳನ್ನ ಇಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಕೃಷ್ಣದೇವರಾಯ ಕಾಲದಲ್ಲಿ ಪಳ್ಳಗಳಲ್ಲಿ ಬಂಗಾರವನ್ನು ಅಳೆದು ಕೊಡ್ತಾ ಇದ್ರು ಅಂತಕ್ಕಂಥ ಒಂದು ಇದಿದೆ. ಮತ್ತೆ ದಾನ ಧರ್ಮಗಳಿಗೆ ತುಂಬಾ ಹೆಸರುವಾಸಿ ಅಂತ ಕೃಷ್ಣದೇವರಾಯರು. ಅದೇ ರೀತಿ ವಿಜಯನಗರದ ಕೃಷ್ಣಪ್ಪ ಅವರು ಕೂಡ ದಾನ ಧರ್ಮಗಳಲ್ಲಿ, ಸಮಾಜ ಸೇವೆಗಳಲ್ಲಿ ತುಂಬಾ ಅದ್ಭುತವಾದ ಹೆಸರು ಮಾಡಿದ್ದಾರೆ ಅನ್ನೋ ಒಂದು ಮಾತಿದೆ.
ಖಂಡಿತ ಇದರೊಳಗೆ ಎರಡನೇ ಮಾತಿಲ್ಲ. ಅಲ್ಲಿ ಮುತ್ತು ರತ್ನ ವೈಡೂರ್ಯಗಳಿಂದ ಕೂಡಿದಂಥ ವಿಜಯನಗರ ಸಾಮ್ರಾಜ್ಯ ಏನಿತ್ತು, ಇಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಒಳಗೊಂಡಂಥ ವಿಜಯನಗರ ಸಾಮ್ರಾಜ್ಯ ಹೊರಹೊಮ್ಮಿದೆ. ಇದು ಅವರು ನಿಜವಾಗೂ ಕೂಡ ದಾನ ಮಾಡೋದ್ರೊಳಗೆ ಮೊದಲನೇ ಪಂಕ್ತಿಯಲ್ಲಿ ನಿಲ್ತಾರೆ. ಯಾರಾದರೂ ಇದ್ದರೆ ಅದು ಶಾಸಕರಲ್ಲಿ ಮೊದಲನೇ ಶಾಸಕರು ದಾನ ಧರ್ಮ ಮಾಡೋದ್ರೊಳಗೆ. ಅವರು ಅಕ್ಷರ ದಾಸೋಹ ಇದೆ, ಮತ್ತು ಅನ್ನ ದಾಸೋಹ ನಡೆದಿದೆ, ಆಶ್ರಯ ದಾಸೋಹ, ಧಾರ್ಮಿಕ ದಾಸೋಹ, ಈ ರೀತಿಯಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ತನ್ನದೇ ಆದಂಥ ಕೊಡುಗೆಯನ್ನು, ಸಹಾಯಹಸ್ತವನ್ನು ನೀಡ್ತಾ ಇರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರು ನಿಜವಾಗೂ ಕೂಡ ದಾನಶೂರ ಕರ್ಣರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಹಾಗಾಗಿ ಎಲ್ಲ ರೀತಿಯ ಸಮುದಾಯಗಳನ್ನು ಒಗ್ಗೂಡಿಸ್ತಕ್ಕಂಥ, ಕುವೆಂಪುರವ್ರು ಹೇಳ್ದಾಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಹೇಳ್ತಾರೆ, ಆ ನಿಟ್ಟಿನಲ್ಲಿ ನಮ್ಮ ವಿಜಯನಗರ ಒಂದು ಕ್ಷೇತ್ರವನ್ನು ಸರ್ವ ಜನಾಂಗದ ಒಂದು ಶಾಂತಿಯ ತೋಟವನ್ನಾಗಿ ಇಟ್ಕೊಂಡು ಎಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಬಾಳ್ವೆ ನಡೆಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿಯಲ್ಲಿ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ, ಯಾರೇ ಕಾನೂನು ವ್ಯವಸ್ಥೆ ಇರ್ಬೋದು ಮತ್ತು ಯಾವುದೇ ರೀತಿಯೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದಲೇ ಇರೋ ರೀತಿಯಲ್ಲಿ ಇವತ್ತು ಆ ಸಾರ್ವಜನಿಕರನ್ನು ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಜೀವನ ನಡೆಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಸದ್ಯದಲ್ಲೇ ರಾಜ್ಯ ಸರ್ಕಾರದ ಸಚಿವ ಸಂಪುಟ ವಿಸ್ತರಣೆ ಆಗೋ ಸಾಧ್ಯತೆ ಅನ್ನೋ ಒಂದು ಮಾತಿದೆ. ಆ ಒಂದು ಇದರಲ್ಲಿ ಕೃಷ್ಣಪ್ಪ ಅವ್ರಿಗೆ ಮತ್ತೆ ಸಚಿವ ಸ್ಥಾನ ಸಿಗಲಿ ಅಂತ ತಾವು ಹಾರೈಸ್ತೀವಿ.
ಖಂಡಿತ ನಾವು ವಿಜಯನಗರ ವಿಧಾನಸಭಾ ಕ್ಷೇತ್ರದವರು ಮತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮಹಾಜನತೆಯ ಪರವಾಗಿ ಒಕ್ಕೊರಳಿನಿಂದ ನಾವು ಕೇಳ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ಈ ಬಾರಿ ಮಂತ್ರಿಮಂಡಲ ವಿಸ್ತರಣೆ ಆಗ್ಬೋದು, ಪುನರ್ರಚನೆ ಆಗ್ಬೋದು, ಇದರೊಳಗೆ ಮೊದಲನೇ ಒಂದು ಪಂಕ್ತಿಯಲ್ಲೇ ನಮ್ಮ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವ್ರನ್ನ ಇವತ್ತು ಸಚಿವರನ್ನಾಗಿ ಮಾಡ್ತಕ್ಕಂಥದ್ದು ಅತ್ಯವಶ್ಯಕವಾಗಿದೆ. ಅಪಾರವಾದಂಥ ಅನುಭವವುಳ್ಳಿರ್ತಕ್ಕಂಥವ್ರು, 4 ಬಾರಿ ಶಾಸಕರಾಗಿರ್ತಕ್ಕಂಥವ್ರು, ಇಡೀ ರಾಜ್ಯದ ಒಂದು ನಾಡಿ ಮಿಡಿತ ಬಲ್ಲಂಥವ್ರು. ಹಾಗಾಗಿ ಶ್ರೀ ಎಂ ಕೃಷ್ಣಪ್ಪರವ್ರಿಗೆ ಸಚಿವ ಸ್ಥಾನ ಕೊಡಲೇಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಹಕ್ಕೊತ್ತಾಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.